ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಅಣ್ಣ.
ಪಿಕಪ್ ಒಂದು ಗಾಡಿ ಕಳ್ಸಿದ್ರಲ್ಲ?
ಹಾಂ, ಕಳ್ಸಿಲ್ಲ.
ಮಾಡಲ್ ಎಷ್ಟು ಗಾಡಿ?
ಅದು 2022 ಅಣ್ಣ.
20ರ ಮಾಡಲಾ?
22.
22. ಓನರು?
ಫಸ್ಟ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿಲ್ಲ ನಾ, ಅಲ್ಲಿ ಅದು ನೋಡೋಣ ಅದು.
Tyre condition?
ಮುಂದಿನ ಒಂದಿಷ್ಟು ಜೀರೋ ಐತಣ್ಣ, ಹಿಂದಿಂದೆಲ್ಲ ಚಲೋ ಅದ.
ಪಿಕಪ್ಪಲ್ಲಿ ಯಾವುದು ಗಾಡಿ ಇದು?
ಇದು ದೊಡ್ಡದಣ್ಣ.
1.7?
ಹಾಂ.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತಿದ್ದೀರಾ ಗಾಡಿಗೆ?
ಏನು ಇಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಗೋಕಾಕ್, ಬೆಳಗಾವಿ ರೀ, ತಾಲೂಕು ರೀ, ಇದು ಮೂಡಲಗಿ ರೀ.
ಹ್ಞೂ ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 8.20 ಹೇಳ್ತಾನೆ.
8.20, 22ರ ಮಾಡಲಲ್ಲ?
ಹಾಂ, 2022 ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದು ಹೆಚ್ಚು ಕಡಿಮೆ ಆಕೈತಿಲ್ಲ ಅಣ್ಣ, ಇಲ್ಲಿ ಬಂದು ನೋಡಿ ಗಾಡಿ ಹೊಡೆದಾಡಲಿ ಅಣ್ಣ.
ಸಿಂಗಲ್ ಓನರ್ ಇದು?
ಹಾಂ, single owner.
Single owner.
ಹಾಂ.
1.7 pickup.
ಹಾಂ.
ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜ್ ಕೊಡ್ತೈತಿಲ್ಲ ಅಣ್ಣ, ಒಂದು 10-15 ಅದು.
10-15. ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ ಗಾಡಿಗೆ?
ಏನಿಲ್ಲ.
ಹತ್ರ ಏನು ಹಾಕ್ಸಿಲ್ಲ?
ಇಲ್ಲ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಏನೂ ಇಲ್ಲ ಅಣ್ಣ, ಈಗ ಬಂದು ಮೊದಲು ಹೊಡೆದಾಡಿ ನೋಡಲಿ ಅಣ್ಣ ಗಾಡಿ.
ಲೊಕೇಶನ್ ಎಲ್ಲಂದ್ರೆ?
ಮೂಡಲಗಿ.
ಮೂಡಲಗಿ. 8.20 ಹೇಳ್ತಿದ್ದೀರಾ?
ಹಾಂ, 8.20.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.